ದಶರಥನಂದನ ಶ್ರೀರಾಮ kannada ಭಕ್ತಿಗೀತೆ ಬಿಡುಗಡೆ. ದಶರಥನಂದನ ಶ್ರೀರಾಮ kannada ಭಕ್ತಿಗೀತೆಯನ್ನು ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನದ ಧರ್ಮದರ್ಶಿ ಶ್ರೀ ಶ್ರೀ ಕೃಷ್ಣ ಗುರೂಜಿಯವರು ಬಿಡುಗಡೆ ಮಾಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಸಾಹಿತ್ಯ ಮತ್ತು ಗಾಯನ ಮಾಡಿದ ಶ್ವೇತಾ ಪ್ರವೀಣ್ ಆಚಾರ್ಯ ಇವರಿಗೆ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ದಯಾನಂದ ಅಮೀನ್ ಬಾಯಾರು, ದೇವಿಪ್ರಸಾದ್ ಕುಕ್ಕಾಜೆ, ಸತ್ಯಪ್ರಸಾದ್ ಕುಕ್ಕಾಜೆ, ಅಶ್ವಿನ್ ಕುಕ್ಕಾಜೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಹಾಡನ್ನು ದಯಾ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಿಸಬಹುದು.
ಸಾಹಿತಿ ಗಾಯಕಿ ಶ್ವೇತ ಪ್ರವೀಣಾಚಾರ್ಯ ನಿಮ್ಮ ಮಧುರ ಕಂಠದಿಂದ ಬಿಡುಗಡೆ ಇವರ ಸನ್ನಿಧಿಯ ಕಾಳಿಕಾಂಬೆಯ ಪುಣ್ಯ ಭೂಮಿಯಲ್ಲಿ ಬಿಡುಗಡೆಯಾಗಿದೆ. ಈ ಶ್ರೀರಾಮಚಂದ್ರನ ಭಕ್ತಿಯ ಗೀತೆಯೊಂದಿಗೆ ಒಳ್ಳೆ ರೀತಿಯಲ್ಲಿ ಈ ಗೀತೆ ವಿಶ್ವವಿಖ್ಯಾತವಾಗಿ ಬೆಳೆಯಲಿ. ಗಾಯಕಿಗ ಶ್ರೀಕಂಠದಲ್ಲಿ ಆ ಮಹಾತಾಯಿಯ ಅನುಗ್ರಹ ಸದಾ ಇರಲಿ. ಬರೆದಂತಹ ಸಾಹಿತಿಗಳಾದ ವಿಶೇಷವಾಗಿ ಆ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದಿಷ್ಟು ಬರೆದಂತಹ ಮಾತಿಗೆ ಇನ್ನೂ ಸಹ ಒಳ್ಳೊಳ್ಳೆ ಕ್ಷೇತ್ರದ ಸಾಹಿತ್ಯ ಭಕ್ತಿಗೀತೆಯನ್ನು ಬರೆದು ಜಗತ್ ಪ್ರಸಿದ್ಧವನ್ನು ಪಡೆಯುವಂತಹ ಯೋಗ ಭಾಗ್ಯ ತಾಯಿ ಅನುಗ್ರಹಿಸಲಿ. ದೀರ್ಘಗಳ ದೀರ್ಘಾಯುಷ್ಯ, ದೀರ್ಘ ಸುಮಂಗಲೆಯಾಗಿ ಏನೆಲ್ಲ ಮನುಷ್ಯ ಜೀವನಕ್ಕೆ ಬದುಕಲಿಕ್ಕೆ ಅವಶ್ಯಕತೆ ಜೀವನ ಬೇಕೋ ಇದೆಲ್ಲ ಆ ತಾಯಿಗೆ ಅನುಗ್ರಹಿಸಲಿ. ತಾಯಿ ಸಂಘಟನೆಗೆಲ್ಲರಿಗೂ ಈ ಮಣ್ಣಿನ ಮಾತೆ ಅನುಗ್ರಹಿಸಲಿ ಅಂತ ಹೇಳ್ತಾರೆ. ಹಾಗೆ ದಯ ಕ್ರಿಯೇಷನ್ ಇವರಂತಹ ಇವರ ಈ ಸಮಗ್ರ ವಿವರಣೆ ಮಹಾತಾಯಿ ಅನುಗ್ರಹ ಇಲ್ಲ ಅಂತ ಹೇಳ್ತಾರೆ. ಆ ಮಹಾತಾಯಿಗೆ ಈ ಶ್ರೀರಾಮಚಂದ್ರನ ಭಕ್ತಿಗೆ ಸಮರ್ಪಿಸಿದ ಜೈ ಮಾತಾ ದೇವಿ.
ನಿನ್ನ ಸ್ಮರಣೆ ಮಾಡುವೆ ಶ್ರೀರಾಮ, ನಿನ್ನ ಸ್ಮರಣೆ ಮಾಡುವೆ ಶ್ರೀರಾಮ, ಶ್ರೀ ರಾಮ ಜಯ ರಾಮ, ನಿನಗಿರು ನಮ್ಮಯ ನಮನ. ನಿನ್ನ ಸ್ಮರಣೆ ಮಾಡುವೆ ಶ್ರೀರಾಮ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.